ಹಾಗೆ ಸುಮ್ಮನೆ ಕುತ್ಕೊಂಡಿದ್ನ, ಸಡನ್ನಾಗಿ ಈ ಡೆಸರ್ಟ್ ನೆನಪಾಯಿತು. ಸೊ ಲಾಸ್ಟ್ ಸ್ವಲ್ಪ ದಿನದಿಂದ ನಾನು ಈ ಡೆಸರ್ಟ್ನ ಇನ್ಸ್ಟಾಲೇ ನೋಡಿದ್ದೆ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಸೊ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ. ಮೊದಲಿಗೆ ಒಂದು ಫುಲ್ ಮ್ಯಾಂಗೋನ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ ಸ್ಮಾಲ್ ಪೀಸಸ್ ಆಗಿ. ಮತ್ತು ಕೋಕೋನಟ್ ಮಿಲ್ಕ್ಗೆ 1 ಟೀ ಸ್ಪೂನ್ ಹನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಮತ್ತು ಇಲ್ಲಿ 3 wheat bread, whole wheat bread ಇದು 3 ಸ್ಲೈಸಸ್ ತೊಗೊಂಡಿದ್ದೀನಿ. ಈಗ ಮೊದಲು ಒಂದು ಬ್ರೆಡ್ನ ಸ್ಲೈಸ್ನ ಪ್ಲೇಸ್ ಮಾಡಿಕೊಂಡು ಕೋಕೋನಟ್ ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳಿ, ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಮ್ಯಾಂಗೋ ಏನಿದೆ ಅದನ್ನೆಲ್ಲ ಸ್ವಲ್ಪ ಹಾಕ್ಕೊಂಡು ಮತ್ತೆ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗುತ್ತೆ. ಮತ್ತೆ ಒಂದು ಸ್ಲೈಸ್ನ ಬ್ರೆಡ್ ತೊಗೊಂಡು ಹಾಕ್ಕೊಂಡು, ಸೊ ಕೋಕೋನಟ್ ಮಿಲ್ಕ್ ಏನಿದೆ ಅದನ್ನು ನೀಟಾಗಿ ಮತ್ತೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಆದಮೇಲೆ ಮತ್ತೆ ಮ್ಯಾಂಗೋಸ್ ಹಾಕಿ ನೆಕ್ಸ್ಟ್ ನೋಡಿ ಲಾಸ್ಟ್ ಸ್ಟೆಪ್ ಇದು, ಉಳಿದಿರೋ ಒಂದು ಬ್ರೆಡ್ ಏನಿದೆ ಅದನ್ನು ಹಾಕ್ಕೊಂಡು ಕೋಕೋನಟ್ ಮಿಲ್ಕನ್ನು ಆ್ಯಡ್ ಮಾಡಿಕೊಂಡು ಮತ್ತು ಮ್ಯಾಂಗೋ ಪಲ್ಪ್ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಮೇಲೆ ಒಂದು ಗಾರ್ನಿಷಿಂಗ್ ಥರ ಸ್ವಲ್ಪ ನೀವು ಕೋಕೋನಟ್ ಮಿಲ್ಕು ಮತ್ತು ಹನಿ ಏನು ಮಿಕ್ಸ್ ಮಾಡಿಟ್ಟಿದ್ವಿ ಅದನ್ನು ಚೂರು ಹಾಕ್ಕೊಂಡು ರೆಫ್ರಿಜರೇಟ್ರಲ್ಲಿ ಒಂದು 20 ಮಿನಿಟ್ಸ್ ಇಟ್ಬಿಡೋಣ. ಸ್ವಲ್ಪ ಕೋಲ್ಡ್ ಆಗಬೇಕಿದು. ಸೊ ಸ್ವಲ್ಪ ಕೋಲ್ಡ್ ಆಗಲಿ ಇದು, ಮತ್ತು ಎಲ್ಲ ನೀಟಾಗಿ ಹೊಂದ್ಕೊಂಡಿರುತ್ತೆ. ಸೊ ಒಂದು 20 ನಿಮಿಷ ಇಟ್ಟಾದಮೇಲೆ ಆಚೆ ತೆಗೆದ್ರೆ ಟೇಸ್ಟ್ ಮಾತ್ರ ಇದನ್ನು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟೂ ಒಂದು ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಂಡು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ.